ಹಿಂದೆ ಬನ್ನಿ, ಹಿಂದೆ ಬನ್ನಿ ನೀವು ಸ್ವಲ್ಪ.
ಜನರ ಪರವಾಗಿ ಬರಬೇಕು ಅಂದರೆ ಈ ಸಿನಿಮಾಗೆ, ಈ ಸಿನಿಮಾ ಗೆಲ್ಲಿ, ತುಂಬ ಚೆನ್ನಾಗಿದೆ. ಕನ್ನಡದಲ್ಲಿ ತುಂಬ ಕಮ್ಮಿ ಸ್ಪೋರ್ಟ್ಸ್ ಓರಿಯೆಂಟೆಡ್ ಫಿಲ್ಮ್ಗಳು ಬರುತ್ತೆ. ಸೊ ಆ ಒಂದು ವೇಳೆ ನೋಡಿದರೆ ಒಂದು ಸ್ಮಾಲ್ ಟೌನ್ ಬಾಯ್ ಕತೆ ಇದು. ಆ್ಯಂಡ್ ನಾನು ಅಪಿಯರೆನ್ಸ್ ಮಾಡಿದ್ದಕ್ಕೂ ನಾವು ನಾವು ಪ್ರಮೋಷನ್ ಮಾಡಿದ್ದಕ್ಕೂ ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ ನಮಗೆ. ಸೊ ಇದೇ ರೀತಿಯಲ್ಲಿ ಎಲ್ರದ್ದು ಪ್ರೀತಿ ಪ್ರೋತ್ಸಾಹ ಇರಲಿ ಸಿನಿಮಾಗಳಿಗೆ. ಕನ್ನಡ ಸಿನಿಮಾಗಳು ಥಿಯೇಟ್ರಲ್ಲಿ ಬಂದು ನೋಡಿದ್ರೆ ತುಂಬಾ ಪ್ರೋತ್ಸಾಹ ಆಗುತ್ತೆ ಆ್ಯಕ್ಟರ್ಸ್ಗೆ ಎಲ್ರಿಗೂ. ಗಜರಾಮ ಸಿನಿಮಾ ನೋಡಿ ಸೆವೆಂತ್ ಫೆಬ್ರವರಿ. ತುಂಬ ಸಿ ನಮಗೆ ಸಿಟಿಗಿಂತ ನಾವು ಇದು ಕತೆ ತಕ್ಕಂಗೆ ಜೀವನ್ ತಕ್ಕಂಗೆ ಯಾವತ್ತು ಮಂಡ್ಯ ಮೈಸೂರು ಬಂದರೆ ತುಂಬಾ ಪ್ರೀತಿ ಪ್ರೋತ್ಸಾಹ ಸಿಗತ್ತೆ ನಮಗೆ. ಇಲ್ಲಿ ನನ್ನ ಸಿನಿಮಾಗಳು ತುಂಬ ಚೆನ್ನಾಗಿ ಹೋಗಿದೆ ಎಲ್ಲ ಥಿಯೇಟರ್ಸಲ್ಲಿ, ಲೋಕಲ್ ಥಿಯೇಟರ್ಸ್ ಆಗಲಿ ಸಿಂಗಲ್ ಸ್ಕ್ರೀನ್ಸ್ ಆಗಲಿ. ಅದೇ ರೀತಿಯಲ್ಲಿ ಅವ್ರಿಗೂ ಅದೇ ರೀತಿ ಸಪೋರ್ಟ್ ಬರಲಿ. ಆಮೇಲೆ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಯಾವತ್ತೂ ತುಂಬಾ ಪ್ರೀತಿ ಸಿಗತ್ತೆ ಮಂಡ್ಯದಲ್ಲಿ. ಆ್ಯಂಡ್ ಯುನೋ ಅಂದರೆ ಜನ ಪ್ರೀತಿ ಯಾವತ್ತೂ ಬೇಕೇ ಬೇಕಲ್ಲ. ಸೊ ಯಾವತ್ತು ತುಂಬಾ ಖುಷಿ ಆಗುತ್ತೆ, ತುಂಬಾ ಹೆಮ್ಮೆ ಅನಿಸ್ತಾ ಇದೆ ನಾವು ಕನ್ನಡ ಸಿನಿಮಾಗಳು ಮಾಡಿಕೊಂಡು ನ್ಯಾಷನಲ್ ಆಗಿ ಇಂಟರ್ನ್ಯಾಷನಲ್ ಆಗಿ ರೆಪ್ರೆಸೆಂಟ್ ಮಾಡ್ತಾ ಇರೋದು ಅಂಥದ್ದು. ಸೊ
ಗಜಾರಾಮ ಟೀಮ್ನ ಅದ್ದೂರಿಯಾಗಿ ಮೂಡ ಅಧ್ಯಕ್ಷರು ನಯೀಮ್ ಅವರು ಸ್ವಾಗತಿಸಿದ್ದಾರೆ.
ಅವರು ತಾ ಯಾವತ್ತೂ ಒಳ್ಳೆ ಕೆಲಸ ಮಾಡ್ತಾನೆ ಇರ್ತಾರೆ. ಅವ್ರ ಕೆಲಸದ ಬಗ್ಗೆ ನಾನೇನು ಹೇಳಬೇಕಾಗಿಲ್ಲ ಮಂಡ್ಯ ಜನಕ್ಕೆ. ಅದೇ ರೀತಿಲಿ ಅವ್ರಿಗೂ ಚೆನ್ನಾಗಾಗಲಿ, ಒಳ್ಳೇದಾಗಲಿ. ಆ್ಯಂಡ್ ಈ ಅವರೆಲ್ಲ ಏನೇನು ಕೆಲಸಗಳು ಮಾಡ್ಕೊಂಡಿದ್ದಾರೆ ಅದನ್ನು ಚೆನ್ನಾಗಾಗಲಿ ಅಂತ. ಏನು ಹೇಳಬೇಕು ಸರ್ ಹೇಳಿ? ನಮಸ್ಕಾರ ಹೇಳಬೇಕು, ಧನ್ಯವಾದ ಹೇಳಬೇಕು, ಜೈ ಮಂಡ್ಯ ಹೇಳಬೇಕು. ಅಭಿಮಾನಿಗಳಿಗೆ ಬರೀ thank you ಹೇಳೋಕೆ ಇಷ್ಟಪಡ್ತೀನಿ ನಾನು. ಅವ್ರು ಇಷ್ಟು ವರ್ಷ ನಮ್ಗೆ ಇಷ್ಟು ಪ್ರೀತಿ ಕೊಟ್ಟಿರೋದು, ಈ ಸಾಂಗು, ಈ ಅಪಿಯರೆನ್ಸು, ಈ ಸಿನಿಮಾಗೂ ಅದೇ ರೀತಿಯಲ್ಲಿ ಪ್ರೀತಿ ಕೊಡಲಿ ಅಂತ ಕೇಳ್ಕೊತೀನಿ ಅಷ್ಟೇ. Thank you.
ಡಿಂಗ್ರಿ ನಾಗರಾಜ್ ಅವರು ಎಲ್ಲರಿಗೂ ಚಿರಪರಿಚಿತ. ಅವರು ಹಳವೆ ಹಳವ ಕಾಮಿಡಿ ಆರ್ಟಿಸ್ಟು. ಅವ್ರ ಮಗ ಇವಾಗ ಪ್ರಪ್ರಥಮವಾಗಿ ಕನ್ನಡ ಸಿನಿಮಾ ಮಾಡ್ತಾರೆ ಗಜರಾಮ ಅಂತ. ಅದ್ರ ನಮ್ಮ ನಾಯಕಿಯಾಗಿ ನಮ್ಮ ರಾಗಿಣಿಯವರು ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ನಮ್ಮ ಮಂಡ್ಯ ಮಂಡ್ಯ ಆಟೋ ಸಂಘದ ಕಡೆಯಿಂದ ಮತ್ತು ಆಟೋ ಚಾಲಕರ ಎಲ್ಲರ ಕಡೆಯಿಂದ ಈ ಸಿನಿಮಾನ ಸಕ್ಸಸ್ ಮಾಡೋಣ, ಆಲ್ the best ಹೇಳೋಣ. ಜೊತೆಗೆ ನೂರು ದಿವಸ ಓಡಲಿ. ನಮ್ಮೆಲ್ಲರೂ ನಾವು ನಮ್ಮ ಸ್ನೇಹಿತರಿಗೆ ಹೇಳೋಣ ಮತ್ತು ಬಂಧು ಬಳಗಕ್ಕೆ ಹೇಳೋಣ, ಈ ಸಿನಿಮಾನ ಸಕ್ಸಸ್ ಮಾಡ್ಕೊಳ್ಳೋಣ ಅಂತ ಹೇಳ್ತಿರುವ ನಿಮ್ಮ ಪ್ರೀತಿಯ ಮಂಡ್ಯ ದಾಸೇಗೌಡರು.
ರಾಗಿಣಿ ಮೇಡಮ್ಗೆ.
ಬನ್ನಿ.
ಸೊ ಗಜರಾಮನ ಕತೆ ಇದೇ ಫೆಬ್ರವರಿ ಸೆವೆಂತ್ ನೋಡೋಣ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ. Thank you, thank you so much. Mandya ಜನ ಪ್ರತಿ ಸಾರಿ ಬಂದಾಗಲೂ ಇದೇ ಥರ welcome ಇರುತ್ತೆ. ತುಂಬ ಖುಷಿ ಆಯಿತು ಎಲ್ಲ.
ಮೂಡ ಅಧ್ಯಕ್ಷರು ನಯೀಮ್ ಅವರು ಕೂಡ ಅದ್ದೂರಿಯಾಗಿ ಸ್ವಾಗತಿಸಿದ್ದಾರೆ.
ಹೌದು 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 ನಮ್ಮ ಸ್ನೇಹಿತರು ಅವಾಗ್ಲಿಂದ ಜೊತೆಲಿದ್ದಾರೆ. ಸೊ ಖುಷಿ ಆಗತ್ತೆ ಎಲ್ಲರೂ ಜೊತೆಲಿರೋದು. ಸಿನಿಮಾಗೊಂದು ಸ್ಟ್ರೆಂತ್ ಇವರೆಲ್ಲ. ಇವ್ರುಗಳಿಂದನೇ ಮಂಡ್ಯಗೆ ಪದೇ ಪದೇ ಬರ್ತಾ ಇರೋದು ನಾವು.
ಅಭಿಮಾನಿಗಳಿಗೆ ಏನು ಹೇಳ್ತೀರಿ?
ಅ- ಅಭಿಮಾನಿಗಳು ಕೊಡೋ ನೂರು ರೂಪಾಯಿ ಎಲ್ಲೂ ಮೋಸ ಆಗದೆ ಇರೋ ಥರ ಸಿನಿಮಾ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. ದಯವಿಟ್ಟು ಬಂದು ಥಿಯೇಟ್ರಲ್ಲಿ ನೋಡಿ. Thank you sir, thank you.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.